ಇನ್ನು ಇಡೀ ಅಧಿಕಾರಿಗಳ ದಾಳಿ, ಸಿಎಂ ಮೊದಲ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ, ರಿಯಾಕ್ಷನ್ ಅನ್ನು ಕೊಟ್ಟಿದ್ದಾರೆ. ಯಾರೇ ತಪ್ಪು ಮಾಡಿದರೂ ಕೂಡ ಕ್ರಮ ಕೈಗೊಳ್ಳಿ ಅಂತ ಸಿಎಂ ಹೇಳಿದ್ದಾರೆ. ಚಿಕ್ಕಬಳ್ಳಾಪುರದ ಗೌರಿಬಿದನೂರಿನಲ್ಲಿ ಸಿಎಂ ಹೇಳಿಕೆ, ಯಾರೇ ತಪ್ಪು ಮಾಡಿದರೂ ಕೂಡ ಕ್ರಮ ಆಗಲಿ, ತೊಂದರೆ ಇಲ್ಲ, ನಮ್ದೇನು ಅಭ್ಯಂತರ ಇಲ್ಲ, ತಪ್ಪನ್ನು ನಾನು ಬೆಂಬಲಿಸಲ್ಲ ಅಂತ ಸಿಎಂ Siddaramaiah ತಮ್ಮ ಮೊದಲ ರಿಯಾಕ್ಷನ್ ಅನ್ನ ಈ ದಾಳಿಗೆ ಸಂಬಂಧಪಟ್ಟ ಹಾಗೆ ನೀಡಿದ್ದಾರೆ. ಇದು ಇವತ್ತಿನ ಇಡೀ ದಾಳಿ ಸಂಬಂಧಪಟ್ಟ ಹಾಗೆ ಚಿಕ್ಕಬಳ್ಳಾಪುರದಲ್ಲಿ ಮಾತನಾಡಿರೋದು ಸಿಎಂ. ಇವತ್ತು ಒಂದಷ್ಟು ಅಭಿವೃದ್ಧಿ ಕಾಮಗಾರಿಗಳ ಅಲ್ಲಿ ಶಂಕುಸ್ಥಾಪನೆ ಹೋಗಿದ್ರು. ಆದರೆ ಆ ಸಂದರ್ಭದಲ್ಲಿ Siddaramaiah ಈ ಇಡೀ ದಾಳಿ ಬಗ್ಗೆ ಮಾತನಾಡಿದರು. ಯಾರಾದರೂ ತಪ್ಪು ಮಾಡಿದರೆ ಕ್ರಮ ಆಗಲಿ, ನಮ್ಮದೇನೋ ಅಭ್ಯಂತರ ಇಲ್ಲ, ಅದರಲ್ಲಿ ತಪ್ಪನ್ನು ನಾನು ಯಾವತ್ತೂ ಕೂಡ ಸಮರ್ಥನೆ ಮಾಡೋದಿಲ್ಲ ಅಂದ್ಮೇಲೆ ತಪ್ಪಾಗಿದ್ದರೆ ಅದನ್ನು ಅವರು ತನಿಖೆ ಮೂಲಕ ಏನು ಅದನ್ನು ಫೈಂಡ್ ಔಟ್ ಮಾಡ್ತಾರೋ ಮಾಡಲಿ ಅಂತ ಹೇಳಿದ್ದಾರೆ. ಸೊ ಇಡೀ ದಾಳಿ ಸಂಬಂಧಪಟ್ಟ ಹಾಗೆ ಸಿಎಂ ಅವರ ಮೊದಲ ರಿಯಾಕ್ಷನ್ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ತಮ್ಮ ಕಾರ್ಯಕ್ರಮಗಳಿಗೆ, ಸರ್ಕಾರಿ ಕಾರ್ಯಕ್ರಮಕ್ಕೆ ಹೋದಂಥವರು ಮಾತನಾಡಿದರು. ಸೊ ಚಿಕ್ಕಬಳ್ಳಾಪುರದಲ್ಲಿ ಮಾತನಾಡಬೇಕಾದ್ರೆ ಇಡೀ ದಾಳಿ ಬಗ್ಗೆ ದಾಳಿ ಮಾಡಲಿ ಅಂತ ಹೇಳಿದ್ದಾರೆ. ಇನ್ನು ಈ ಇಡೀ ದಾಳಿ ಸಂಬಂಧಪಟ್ಟ ಹಾಗೆ BK Hariprasad ಮಾತನಾಡಿದ್ದಾರೆ, Congress ನಾಯಕರು. ಬನ್ನಿ ನೋಡೋಣ.
ವಾಲ್ಮೀಕಿ ಹಗರಣದಲ್ಲಿ ಇದರಲ್ಲಿ ಕಾನೂನು ಚೌಕಟ್ಟಲ್ಲಿ ಏನು ಕ್ರಮ ತಗೊಳ್ಳಿ, ಅದಕ್ಕೆ ಯಾರು ಬೇಡ ಅಂತ ಹೇಳೋದಿಲ್ಲ. ಈಗಾಗಲೇ ವಿಚಾರಣೆ ನಡೀತಾ ಇದೆಯಲ್ಲ, ಅದು ನಡೀಲಿ, ಏನೇನು ಬರುತ್ತೆ ಅದು ಬರಲಿ, ಅದನ್ನು ವೇಟ್ ಮಾಡಿ ಕಾಯ್ತಾ ಇರ್ತೀವಿ.
ಸರ್, ಇದೇನು ರಾಜಕೀಯ ಪ್ರೇರಿತನಾ ಸರ್? ನಾಲ್ಕು ಜನ ಮೇಲೆ ಆಗಿರೋ.
ಈಗ ವಾಲ್ಮೀಕಿ ಹಗರಣದಲ್ಲಿ ತಪ್ಪಾಗಿರೋದು ಅಂಥೇಳಿ ಆಗಿರ್ತಕ್ಕಂಥ ಮಂತ್ರಿಯವರು ಹೇಳಿದ್ದಾರೆ, ಅದು ವಿಚಾರಣೆ ಮಾಡಲಿ, ಅದಕ್ಕೇನು ತೊಂದರೆ ಏನಿಲ್ಲ. ವಿಚಾರಣೆ ಮಾಡಿ ಈಗಾಗಲೇ ಅದರಲ್ಲಿ ಮಂತ್ರಿಗಳದ್ದು ಕೈವಾಡ ಏನಿಲ್ಲ ಅಂತ ಈಗಾಗಲೇ ಕೋರ್ಟು ಸಹ ಹೇಳಿತ್ತು. ಮುಂದೇನಾಗುತ್ತೆ ನೋಡೋಣ.
ಆದರೆ ಈ ಒಂದು ಪ್ರಕರಣವನ್ನು ಏನು ಸರ್ಕಾರಗಳು ಗಂಭೀರವಾಗಿ ತೆಗೆದುಕೊಳ್ತಾ ಇದ್ದಾವ ಅನ್ನುವಂಥದ್ದು.
ಇಲ್ಲ, ಪ್ರಶ್ನೆ ಅಲ್ಲ, ಅಲ್ಲಿ ತನಿಖೆ ಮಾಡ್ತಾ ಇರ್ತಕ್ಕಂಥದ್ದು ಮಾಡಿರ್ತಕ್ಕಂಥ ಸಂಸ್ಥೆಗಳು ಅದನ್ನು ಮಾಡಬೇಕೇ ವಿನ ಸರ್ಕಾರ, ಅದು ಸರ್ಕಾರದ ಅಂಗ, ಅಲ್ಲಿರ್ತಕ್ಕಂಥವ್ರು ಮಾಡಬೇಕೇ ವಿನ ನೀವು ಎಲ್ಲದಕ್ಕೂ ಸಹ ಸರ್ಕಾರ ಅಂತ ಹೇಳಲಿಕ್ಕಾಗೋದಿಲ್ಲ. ಒಂದ್ಸಲಿ ತನಿಖಾಧಿಕಾರಿಗಳಿದ್ಮೇಲೆ ಅವ್ರು ಮಾಡಬೇಕಾಗತ್ತೆ.
ಈಗ ಸರ್, ರಾಜ್ಯ ಸರ್ಕಾರ ಹೇಳ್ತಾ ಇದೆ ಇದು ಕೇಂದ್ರ ಸರ್ಕಾರದ ಕೈವಾಡ ಅನ್ನುವಂಥದ್ದು.
ED ಹೋದ್ಮೇಲೆ ಅದು ಕೇಂದ್ರ ಸರ್ಕಾರನೇ. ಈಗ ED ಅದೊಂದು ಸಾಂವಿಧಾನಿಕ ಸಂಸ್ಥೆಯಾಗಿ ಇಲ್ಲ, ಅದು ಭಾರತೀಯ ಜನತಾ ಪಾರ್ಟಿಯ ಒಂದು ಅಂಗವಾಗಿದೆ. ರಾಜಕೀಯ ಸೇಡು ತೀರಿಸ್ಕೊಳ್ಳೋಕ್ಕೆ ಅದನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ, ಈಗಲೂ ಉಪಯೋಗಿಸ್ಕೊಳ್ತಾರೆ.
ಸರ್, ಈಗ BJP ಹೇಳುತ್ತೆ ಇದು ಯಾವುದೇ ರಾಜಕೀಯ ಪ್ರೇರಿತ ಅಲ್ಲ, ಈಗ ಅವರು ಹಗರಣ ಮಾಡದೇ ಇದ್ರೆ ಅವ್ರಿಗೆ ಯಾಕೆ ಭಯ ಅನ್ನುವಂಥದ್ದು.
BJPಯವರು ಅದನ್ನ ಯಾಕೆ ಹೇಳ್ತಾರೆ? ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲು ಮುಟ್ಟು ನೋಡ್ಕೊಳ್ತಾ ಇದ್ದಾರೆ BJPಯವರು.